ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ.
ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ.
ನಿನ್ನ ಪಾದ ದರ್ಶನವೇ ನಮಗೆ ಭಾಗ್ಯನಿಧಿ, ನೀನೊಲಿದ ತಾಣವೇ ನಮಗೆ ಶ್ರೀನಿಧಿ. ನಿನ್ನ ಪಾದ ದರ್ಶನವೇ ನಮಗೆ ಭಾಗ್ಯನಿಧಿ, ನೀನೊಲಿದ ತಾಣವೇ ನಮಗೆ ಶ್ರೀನಿಧಿ. ನಿತ್ಯ ಕಲ್ಯಾಣಿನಿ ವಾಸವಾಂಬೆ ತಾಯೇ, ಹರುಷವನೀ ತರುವೆ ನಿನ್ನ ಲೀಲೆ ಹಾಡಿದರೆ. ನಿತ್ಯ ಕಲ್ಯಾಣಿನಿ ವಾಸವಾಂಬೆ ತಾಯೇ, ಹರುಷವನೀ ತರುವೆ ನಿನ್ನ ಲೀಲೆ ಹಾಡಿದರೆ. ಮಹತಾಯೇ ನಮ್ಮನ್ನು ಕಾಪಾಡಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ.
ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ. ಓ ಓ ಓ ಓ.
ಶ್ರೀಮಾತೆಯಾಗಿ ನೀ ವೈಶ್ಯರ ಸಲಹುವೆ, ನಿನ್ನನ್ನು ನೆನೆದರೆ ಸದ್ಗತಿಯ ಕೊಡುವೆ. ಶ್ರೀಮಾತೆಯಾಗಿ ನೀ ವೈಶ್ಯರ ಸಲಹುವೆ, ನಿನ್ನನ್ನು ನೆನೆದರೆ ಸದ್ಗತಿಯ ಕೊಡುವೆ. ಮಕ್ಕಳನ್ನು ಕಾಯುವ ಕಾತ್ಯಾಯಿನಿ ನೀನಮ್ಮ, ಇಷ್ಟಕಾಮ್ಯ ನೀಡುವ ಜಗಜ್ಜನನಿ ನೀನಮ್ಮ. ಮಕ್ಕಳನ್ನು ಕಾಯುವ ಕಾತ್ಯಾಯಿನಿ ನೀನಮ್ಮ, ಇಷ್ಟಕಾಮ್ಯ ನೀಡುವ ಜಗಜ್ಜನನಿ ನೀನಮ್ಮ. ಮಹತಾಯೇ ನಮ್ಮನ್ನು ಕಾಪಾಡಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ.
ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ.
ಶಿವಶಕ್ತಿ ರೂಪಿಣಿ ಶ್ರೀದೇವಿ ಭಾರ್ಗವಿ, ನಾದಸ್ವರೂಪಿಣಿ ವಾಸವಿ ವಾಗ್ದೇವಿ. ಶಿವಶಕ್ತಿ ರೂಪಿಣಿ ಶ್ರೀದೇವಿ ಭಾರ್ಗವಿ, ನಾದಸ್ವರೂಪಿಣಿ ವಾಸವಿ ವಾಗ್ದೇವಿ. ರತ್ನಮಾಲ ಶೋಭಿತೆ ವಿಶ್ವ ಸಂಚಾರಿಣಿ, 102 ಗೋತ್ರಗಳ ನೀಡಿರುವ ವಾಸವಿ. ರತ್ನಮಾಲ ಶೋಭಿತೆ ವಿಶ್ವ ಸಂಚಾರಿಣಿ, 102 ಗೋತ್ರಗಳ ನೀಡಿರುವ ವಾಸವಿ. ಮಹತಾಯೇ ನಮ್ಮನ್ನು ಕಾಪಾಡಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ.
ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ.
ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ಕನ್ಯಕಾಂಬೆ ನಮ್ಮಮ್ಮ, ಕನ್ಯಕಾಂಬೆ ನಮ್ಮಮ್ಮ, ಕನ್ಯಕಾಂಬೆ ನಮ್ಮಮ್ಮ.
ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ.
ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ.
ನಿನ್ನ ಪಾದ ದರ್ಶನವೇ ನಮಗೆ ಭಾಗ್ಯನಿಧಿ, ನೀನೊಲಿದ ತಾಣವೇ ನಮಗೆ ಶ್ರೀನಿಧಿ. ನಿನ್ನ ಪಾದ ದರ್ಶನವೇ ನಮಗೆ ಭಾಗ್ಯನಿಧಿ, ನೀನೊಲಿದ ತಾಣವೇ ನಮಗೆ ಶ್ರೀನಿಧಿ. ನಿತ್ಯ ಕಲ್ಯಾಣಿನಿ ವಾಸವಾಂಬೆ ತಾಯೇ, ಹರುಷವನೀ ತರುವೆ ನಿನ್ನ ಲೀಲೆ ಹಾಡಿದರೆ. ನಿತ್ಯ ಕಲ್ಯಾಣಿನಿ ವಾಸವಾಂಬೆ ತಾಯೇ, ಹರುಷವನೀ ತರುವೆ ನಿನ್ನ ಲೀಲೆ ಹಾಡಿದರೆ. ಮಹತಾಯೇ ನಮ್ಮನ್ನು ಕಾಪಾಡಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ.
ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ. ಓ ಓ ಓ ಓ.
ಶ್ರೀಮಾತೆಯಾಗಿ ನೀ ವೈಶ್ಯರ ಸಲಹುವೆ, ನಿನ್ನನ್ನು ನೆನೆದರೆ ಸದ್ಗತಿಯ ಕೊಡುವೆ. ಶ್ರೀಮಾತೆಯಾಗಿ ನೀ ವೈಶ್ಯರ ಸಲಹುವೆ, ನಿನ್ನನ್ನು ನೆನೆದರೆ ಸದ್ಗತಿಯ ಕೊಡುವೆ. ಮಕ್ಕಳನ್ನು ಕಾಯುವ ಕಾತ್ಯಾಯಿನಿ ನೀನಮ್ಮ, ಇಷ್ಟಕಾಮ್ಯ ನೀಡುವ ಜಗಜ್ಜನನಿ ನೀನಮ್ಮ. ಮಕ್ಕಳನ್ನು ಕಾಯುವ ಕಾತ್ಯಾಯಿನಿ ನೀನಮ್ಮ, ಇಷ್ಟಕಾಮ್ಯ ನೀಡುವ ಜಗಜ್ಜನನಿ ನೀನಮ್ಮ. ಮಹತಾಯೇ ನಮ್ಮನ್ನು ಕಾಪಾಡಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ.
ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ.
ಆಧಾರ ಪದದ ನಮಸ್ಕಾರ ಪರಿಚಯ ಮಾಡ್ಕೊಂಡಿದೆ. ಮೂರನೇ ವರ್ಷದ ಪಾದಯಾತ್ರೆ ನಮ್ಮ ಕನ್ನಿಕಾ ಪರಮೇಶ್ವರ ದೇವಸ್ಥಾನದಿಂದ. ಅದೆಲ್ಲ ಪಾದಯಾತ್ರೆ ಮಾಡಲಿಕ್ಕೆ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಭಕ್ತಿ. ಯಾವುದೇ ಕಾರಣಕ್ಕೆ ಯಾವುದೇ ಇಲ್ಲಿ ಮಾಡ್ತಾ ಇದ್ರೆ ಆ ತಾಯಿ ಆಶೀರ್ವಾದದಿಂದ, ಆ ರಾಯರ ಆಶೀರ್ವಾದದಿಂದ ಎಲ್ಲ ಕಾರ್ಯಕ್ರಮ ಸಕ್ಸಸ್ ಆಗಲಿಕ್ಕೆ ಗುರುಗಳಾದ ಗುರುವಿನ ಭಟ್ರು ನಮಗೆ ಆಶೀರ್ವಾದ ಇದೆ ಅವರ. ಯಾವುದೇ ಒಂದು ಕೆಲಸ ಆಗ್ಬೇಕಂದ್ರೆ ಹಿರಿಯರ ಆಶೀರ್ವಾದ, ಗುರುಗಳ ಆಶೀರ್ವಾದ, ನಮ್ಮ ನಿಮ್ಮೆಲ್ಲರ ಸಹಕಾರ ಇದ್ರೆ ಮಾತ್ರ ಈ ಸಕ್ಸಸ್ ಆಗಲಿಕ್ಕೆ ಕಾರಣ. ಇದು ಯಾವುದೇ ಸಕ್ಸಸ್ ಆಗ್ಬೇಕಂದ್ರೆ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಸಹಕಾರ. ಈ ಮಹಿಳಾ ಮಂಡಳದಂತೂ ನಾನು ಯಾವುದೂ ಮಾತಾಡಂಗಿಲ್ಲ. ಈ ಮಹಿಳಾ ಮಂಡಳ ನಮಗೆ ಎಷ್ಟು ಸಹಕಾರ ಇದ್ದಾರೆ ಅಂದ್ರೆ, ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅವರ ಸಹಕಾರದಿಂದಲೇ ಇದು ಸಕ್ಸಸ್ ಆಗಲಿಕ್ಕೆ ಕಾರಣ. ನಾವು ಸುಮ್ಮನೆ ಮಾತಾಡ್ತೀವಿ, ಕೈ ಬಿಡ್ತೀವಿ ಅಷ್ಟೇ. ಆದರೆ ಯಾವುದೇ ಕಾರ್ಯಕ್ರಮ ಮಾಡ್ಬೇಕಂದ್ರೆ ನಮ್ಮ ಮಹಿಳಾ ಮಂಡಳದ್ದು ಬಹಳ ಶ್ರದ್ಧೆ, ಭಕ್ತಿ. ಈಗ ಇದೇ 13ನೇ ತಾರೀಕು ನಾವು ಬೇಡಮ್ಮ ಅಂದ್ರೂ ಕೂಡ ಕೇಳಲಾರ್ದಂಗೆ ಗಜಗೌರಿ ವ್ರತ ಮಾಡಲಿಕ್ಕೆ ತಯಾರಾಗಿದ್ದಾರೆ. ಅದಕ್ಕೆ 102 ಮಂದಿ ಕೂಡ್ಲಿಕ್ಕೆ ಅನುಮತಿ ಇದೆ. ಅದು ಯಾರ್ಯಾರು ಕೂಡ್ತಾರೆ ನನಗೆ ಗೊತ್ತಿಲ್ಲ, ಎಲ್ಲ ಮಹಿಳಾ ಮಂಡಳದ ಅದು ಕೆಲಸ. ಯಾಕಂದ್ರೆ 102 ಮಂದಿ ಅದೇನೋ ಗಜಗೌರಿ ವ್ರತ ನನಗೂ ಗೊತ್ತಿಲ್ಲಮ್ಮ. 5 ವರ್ಷದಿಂದ ಅವ್ರು ಹೇಳ್ತಾ ಇದ್ರು. ಈ ಕಾರ್ಯಕ್ರಮ ಆಗಲಿಕ್ಕೆ ಅವರ ಸಹಕಾರ, ಅವರ ಒಂದು ಇದು ಯಾವುದೇ ಒಂದು ಮಾಡ್ಬೇಕಂದ್ರೆ ಅವ್ರ ಮಹಿಳಾ ಮಂಡಳ ಅಷ್ಟು ಶ್ರದ್ಧೆ ಭಕ್ತಿಯಿಂದ ಮಾಡ್ತಾರೆ. ಅದನ್ನ ನಾನು ಎಷ್ಟು ಹೇಳಿದ್ರು ಸಾಲದು. ಆಮೇಲೆ ಯಾವುದೇ ಕಾರ್ಯಕ್ರಮ ಆಗಲಿಕ್ಕೆ ನಮ್ಮ ಹಿರಿಯರು ಕೂಡ ಬಹಳ ಸಹಕಾರ, ನಮ್ಮ ಆರ್ಯವೈಶ್ಯ ಸಮಾಜದ ಎಲ್ಲ ಮುಖಂಡರು ಎಲ್ಲ ಸಹಕಾರ ಕೊಡ್ತಾರೆ. ಏನ್ ಕೆಲಸ ಮಾಡ್ತಂದ್ರು ಕೂಡ ಯಾವುದಕ್ಕೆ ಅವರು ಹಿಂದೆ ಇರ್ಲಾರ್ದಂಗೆ. ನನಗೂ ಅಕಸ್ಮಾತ್ ಒಂದೆರಡು ತಪ್ಪಾಗ್ತಿರ್ತಾವ, ಸ್ವಲ್ಪ ನಾನು ಸಿಟ್ಟು ಜಾಸ್ತಿ. ಆ ಒಂದು ಕಾರ್ಯಕ್ರಮದಲ್ಲಿ ಏನನ್ನ ಮಾತಾಡಿದ್ರು ಅವ್ರು ಯಾವ್ದು ಅನ್ಕೊಳ್ಳೋದಿಲ್ಲ. ಹಿಂಗಾಗಿ ಈ ಕೆಲಸ ಆಗಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಅಂತ ಹೇಳಿ.
ಮತ್ತು ಗ್ರಾಮ ದೇವತೆ ದರ್ಶನ ಮಾಡಿಕೊಂಡು, ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಮಂತ್ರಾಲಯ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ್ವಿ. ಹಾದಿ ಉದ್ದಕ್ಕೂ ಚಿಕ್ಕಜಂತಕಲ್ ಆರ್ಯವೈಶ್ಯ ಸಮಾಜದಿಂದ ನಮಗ ಆರ್ಯವೈಶ್ಯ ಸಮಾಜದಿಂದ ಚಹಾ ಬಿಸ್ಕೆಟ್ ಕೊಟ್ಟರು. ಮುರಳಿ ಕಂಪ್ನಿ ಅವ್ರ ಮನ್ಯಾಗ ಟಿಫನ್ ಮಾಡಿಕೊಂಡು ಅಲ್ಲಿಂದ ಇಟಗಿಗೆ ಹೋದ್ವಿ. ಮಧ್ಯಾಹ್ನ ಊಟ ಮಾಡಿ ಸೂಗೂರಲ್ಲಿ ಆರ್ಯವೈಶ್ಯ ಸಮಾಜದ ವತಿಯಿಂದ ಸೂಗೂರಲ್ಲಿ ವಸತಿ ಇದ್ದೀವಿ. ಅಲ್ಲಿಂದ ನಡವಿಗೆ ಹೋಗಿ ಎರಕಲಲ್ಲಿ ಮಧ್ಯಾಹ್ನ ಊಟ ಮಾಡಿ ರಾತ್ರಿ ಸಿರುಗುಪ್ಪದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ನಾವು ತಂಗಿದ್ವಿ. ತದನಂತರ ಅಲ್ಲಿಂದ ನಂದೀಶ್ವರ ಕ್ಯಾಂಪ್ ಕೊತ್ತಲದಿಂದ ಬೀರಹಳ್ಳಿಯಲ್ಲಿ ವಸತಿ ಆದ್ವಿ.
ಬೀರಡಿಯಿಂದ ನೆಕ್ಸ್ಟ್ ಕೌತಾಳಂ, ಕೌತಾಳಂದಿಂದ ಉರ್ಕುಂದಿಯರಣ ಕೋಸಿಯಲ್ಲಿ ಕೊನೆಯ ದಿವಸ ವಸತಿಯನ್ನು ಮಾಡಿದ್ದೀವಿ. ಮಂತ್ರಾಲಯ ಪಾದಯಾತ್ರೆಯಲ್ಲಿ ಸೌಭಾಗ್ಯ ಏನಂದ್ರ, ಈ ಸರಿ GANGAVATHIಯಿಂದ ಜಂತಕಲ್ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಿಂದ ಒಬ್ಬ ಭಕ್ತ ಅಕ್ಕಿ ಪ್ಯಾಕೆಟ್ ತಗೊಂಡು ಹೋಗಿ ಮಂತ್ರಾಲಯ ಮುಗಿಸ್ಯಾನ. ಇದೆಲ್ಲ ನಿಮಗೆ ತಿಳಿದಂತ ವಿಚಾರ. ಶರಣಪ್ಪ ದೊಡ್ಡಾಳ ಅಂತ ಹೇಳಿ ಅವರು ಅಕ್ಕಿ ಪ್ಯಾಕೆಟ್ ತಗೊಂಡು ಬಂದು ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗೆ ಮುಗಿಸ್ಯಾರ. ಇದು ಸೌಭಾಗ್ಯದ ಸಂಗತಿ. ಇನ್ನೊಂದು ಏನಂದ್ರೆ, ಈ ಮಂತ್ರಾಲಯ ಪಾದಯಾತ್ರೆಯಲ್ಲಿ ತಾವೆಲ್ಲ ಹೆಣ್ಮಕ್ಳು ಬಂದಿರಿ. ವಿಶೇಷವಾಗಿ ಇವತ್ತಿನ ದಿವಸ ಸತ್ಯನಾರಾಯಣ ಪೂಜಾ ನಿಮಿತ್ತವಾಗಿ ಉದ್ಯಾಪನೆಯನ್ನು ಮಾಡಿ ಪೂರ್ಣ ಫಲ ಪ್ರಾಪ್ತಿಯಾಗಿ 51 ಮಹಿಳೆಯರಿಗೆ, ಪಾದಯಾತ್ರೆ ಬಂದಿರತಕ್ಕಂಥ ಮಹಿಳೆಯರಿಗೆ ಉಡಿಕಿ ಕಾರ್ಯಕ್ರಮ ಸಿರಿಗೇರಿ ವೀರಣ್ಣ ಶೆಟ್ಟರು ಮತ್ತು GRS ಅವರಿಂದ ಮಾಡಿದ್ದಾರೆ. ಅವರಿಗೆ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ. ಇದೇ ರೀತಿ ಮಂತ್ರಾಲಯ ಪಾದಯಾತ್ರೆಯಲ್ಲಿ ವಿಶೇಷ ಸೇವಾ ಮಾಡಿರ್ತಕ್ಕಂಥ ದಾರಿ ಉದ್ದಕ್ಕೂ ನಮಗೆ ಸೇವೆಯನ್ನು ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಗುರುರಾಯರು ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ. ಇದೇ ರೀತಿ ನಿಮ್ಮೆಲ್ಲರ ಸಹಕಾರದಿಂದ ಈ ಪಾದಯಾತ್ರೆ ಮಾಡಿವಿ. ಅಧ್ಯಕ್ಷರಿಂದ 4 ಹಿತವಚನ ಭಾಷಣ.